ಹಾ, ಅಭಿಮಾನಿಗಳೇ, ಬಹಳ ಸಂತೋಷ ಅನಿಸ್ತೈತಿ ಇವತ್ತ ನಿಮ್ಮ ಮುಂದೆ ತಂದ ಈ ವ್ಯಕ್ತಿನ ನಾವು ನಿಂದ್ರಿಸ್ತೀವಂದ್ರ ಅವನ ಹೆಸರು ಸಿಕಂದರ, ಅವನು ಸಿಕಂದರ. ಅವನ ತೂಕ 102 ಕಿಲೋ, 22 ವರ್ಷ ಅವನ ವಯಸ್ಸು. ಇವತ್ತು ಭಾರತ ದೇಶದೊಳಗ ಒಬ್ಬ ಪೈಲ್ವಾನ್ ಉಳಿದಿಲ್ಲ, ಎಲ್ಲರನ್ನೂ ಒಗದ. ಒಂದ್ಸಲ ಜೋರ ಚಪ್ಪಾಳೆ ಬರ್ಲಿ. ಈ ಭಾರತ ದೇಶದೊಳಗ ಒಬ್ಬ ಪೈಲ್ವಾನ್ ಉಳಿದಿಲ್ಲ. ಒಂದು ಕುಸ್ತಿಗೆ 5 ಲಕ್ಷ, 6 ಲಕ್ಷ. ಮೊನ್ನೆ ಒಂದು ಕುಸ್ತಿಗೆ ಹೋಗಿದ್ದ, ಅರ್ಧ ಕಿಲೋ ಬಂಗಾರ ಇತ್ತು, 36 ಲಕ್ಷ ರೂಪಾಯಿ ಇತ್ತು. ಅಂತ ಪೈಲ್ವಾನಗ ನಮ್ಮ ಊರಾಗ ಒಂದ್ ಬಂದ್ ಅರ್ಬಿ ಕಳೆದು ಹೋಗು, ನಾ ವರ್ಷ ಹೇಳೇ ಹೇಳ್ತನು, ಕೇಳವರು ಹುಡುಗರು ಹಾಲು ಕುಡಿವಲ್ಲು, ಎಲ್ಲಾ ಡೇರಿಗೆ ಹೊಂಟಾವ ತರಣ, ನೀವೇನು ಕೊಡ್ತೀರ ಅಂತ ತಗೊಂಡ್ಬರ್ತೀನಣ್ಣ ಅಂತೇಳಿ ನಮ್ಮ ಊರಿಗೆ ಬಂದಾನ. 10 ಟ್ರ್ಯಾಕ್ಟರ್ ಗೆದ್ದಾನ, 11 ಕಾರ್ ಗಾಡಿ ಗೆದ್ದಾನ, 10 ಇವು ಮುರ್ರ 2-2 ಲಕ್ಷದ್ದು ಪಂಜಾಬದ ಎಮ್ಮೆಗಳು ಗೆದ್ದಾನ, 20 ಬುಲೆಟ್ ಗಾಡಿ ಗೆದ್ದಾನ. ಇದು ಅಲ್ದ 126ನೇ ಕುಸ್ತಿ ಇವತ್ತ ಒಂದು ದಿನಾ ಸೌಡಿಲ್ಲ. 126ನೇ ಕುಸ್ತಿ ನಮ್ಮ ಊರಾಗ ನಡೆದೈತಿ. ಆ ಪುಣ್ಯಾತ್ಮನ ಜೋಡಿ ಒಬ್ಬನ ಕುಸ್ತಿ ಹಾಕಿದ್ನಿ, 5 ದಿವಸದಿಂದ ಅವನು ಸೊಂಟಕ್ಕೆ ಪೆಟ್ಟು ಹಚ್ಚಿದ. ಅವನು 26 27 ಬಿಡದ ಕುಸ್ತಿದ್ದು, ಚಲೋ ಪೈಲ್ವಾನ್ ಇದ್ದ, ಮಹಾರಾಷ್ಟ್ರ ಕೇಸರಿ ಪೈಲ್ವಾನ್ಗಳನ್ನೆಲ್ಲ ಒಗದಿದ್ದ ಅವನ ವಿಶಾಲ್. ಆಮೇಲೆ ಅವಂಗ ಪೆಟ್ಟು ಹತ್ತಿದ ಕೂಡಲೇ ಏನ್ ಮಾಡ್ಬೇಕಪ್ಪ, ಪೆಟ್ಟು ಅಂದ್ರೆ ಮತ್ತೆ ನಾನು ಅಳಿಗಾಡಕ್ ಬರುದಿಲ್ಲ, ಅವರ ಹೆಂಗ್ ಅಳಿಗಾಡ್ತಾನ, ಅದಕ್ಕೆ ಬೇರೆ ಪೈಲ್ವಾನ ತರಬೇಕಾತು. 5 ದಿವಸ ಆತ್ ಹುಡುಕ್ಯಾಡ್ತಾನ ಈ ದೇಶದಾಗ, ನಾವಲ್ಲ ನೀವಲ್ಲ ನಾವಲ್ಲ ನೀವು, ಎಟ್ರೆ ತಗೋತಿರಿ ತಗೋರಿ ಬರ್ರಿ ಅಂತಂದ್ರುನು ಆಗ್ಲಿಲ್ಲ. ಕಡೆಗೆ ಒಬ್ಬ ಸಿಕ್ಕ ಉತ್ತರ ಪ್ರದೇಶ ನಾವು, ಅವ ಭಾರತ್ ಕೇಸರಿ ಆಗ್ಯಾನ. ಅವನು ಬರೀ 19 ವರ್ಷ ವಯಸ್ಸು, 92 ಕಿಲೋ ತೂಕ. ನನಗೇನೋ ಕೊಡ್ಬೇಡ್ರಿ ಅವ್ರ ಕುಸ್ತಿ ಹತ್ತಿರ ಅಂದ ಅವ. ಅಂದ್ರ ಅವನು ಕೂಡ ಹಿಡಿದು ನೋಡು ಹಸು ಐತಿ ಅವಂಗ. ಎಲ್ಲಾರು ನಾವೀಗ ಏನ್ ಹೇಳತ್ತಿದೀವಿ, ಇದಕ್ಕ ಅರ್ಧ ಕಾಲ್ ಕಳ್ಕೊಂಡ್ಬಿಡ್ತಾರ. ಆದ್ರ ರೊಕ್ಕದ ಹಸು ಇಲ್ಲ ಅವಂಗ. ಅವನು ಮತ್ ಹಂಗ ತಿಳ್ಕೊಬೇಡ್ರಿ, 9 ದೇಶಗಳಿಗೆ ಕುಸ್ತಿ ಮಾಡಿ ಬಂದಾನ ಅದ ಸಣ್ಣ ವಯಸ್ಸಿನಾಗನ. ಆ ವಿಶಾಲನ ಬದಲಿಗೆ, ವಿಶಾಲ್ ಹರಿಯಾಣ ಅಂತ ಏನಿದ್ದ ಅವನ ಬದಲಿಗೆ ಜಾಂಟಿ ಕುಮಾರ್ ಅಂತ ಹೇಳಿ ಅವನ ಹೆಸರ, ಉತ್ತರ ಪ್ರದೇಶದವ, ಭಾರತ್ ಕೇಸರಿ ಪೈಲ್ವಾನ, ಏಷ್ಯಾ ಚಾಂಪಿಯನ್ಶಿಪ್ ಅದೆಲ್ಲ ಆಡಿ ಬಂದವ. ಅಂದ್ರೆ ಏಷ್ಯಾ ಖಂಡದೊಳಗೆ ಹೋಗಿ ಕುಸ್ತಿ ಆಡಿ ಬಂದವ. ಅವಂದು 92 ಕಿಲೋ ದೇಹ ತೂಕ. ಇನ್ನೊಂದು ಹೇಳ್ತೀನಿ, 500 ಎಕರೆ ಬೇಕು, 100 ಎಕರೆ ಬೇಕು, ದೊಡ್ಡ ಸಾಹುಕಾರ ಬೇಕು.
ಬಾಳ ದೊಡ್ಡ ಇದ್ದಾವ ಬೇಕದಕ್ಕ ಪೈಲ್ವಾನ್ಕಿ ಮಾಡ್ಸಕತ್ ನೀವೇನ್ ತಿಳಿದರಿ? ಅದಕ್ಕೆ ಮುದ್ದಾಮನ ಇವನ್ ಕರೆಸ್ಬೇಕಾಗಿತ್ತು ನಮ್ಮ ಊರಿಗೆ. ಅವರಪ್ಪ ಇನ್ನ ಹಮಾಲಿ ಮಾಡ್ತಾನ, ಹಮಾಲಿ.
ಹೌದು ಗಂಡಸ ಮಗನ.
ಸೊಲ್ಲಾಪುರ ಹತ್ರ ಅವನ ಊರ. ಅಪ್ಪ ಹಮಾಲಿ ಮಾಡಿ ಈ ಲೆಕ್ಕಕ್ಕೆ ತಯಾರು ಮಾಡ್ಯಾನಂದ್ರ ನಾವೇನ್ ಅದಕ್ಕಿಂತ ತೆಳಗಿಲ್ಲಲ್ಲ ಇಲ್ಲಿ ಕುತ್ತರೊಳಗೆ ಯಾರು. ನಾಳೆ ಹರ್ಯಾಗ ಮನೆಗೆ ಒಂದೊಂದು ಮಕ್ಕಳನ್ನ ಹೊರಗೆ ಬಿಡ್ರಿ ಅಂತ ನಿಮ್ಗೆಲ್ಲರಿಗೂ ಪ್ರಾರ್ಥನೆ ಮಾಡಿ ಈ ಕುಸ್ತಿಗೆ ಪ್ರಾರಂಭ ಮಾಡ್ತೀನಿ. ಧನ್ಯವಾದ.
ಹೌದಾ ಗಂಡಸ ಮಗನ.
ಈ ಕುಸ್ತಿಗೆ ಮಹಾವೀರ್ ಜಕ್ನೂರ್ ಅಂತ ಹೇಳಿ ನಮ್ಮ ಅಥಣಿ ತಾಲೂಕಿನ ಮಹೇಶ್ ವಡಗೆ ಅವರು, ನಮ್ಮ ಜೋಡಿ ಇವರು ಬೆಳಗಾವದೊಳಗ ಒಂದು ಗರಡಿ ಮನಿ ಮಾಲಕರು. ಅವ್ರ ಹತ್ತಿರ ಒಂದ್ 20 ಮಂದಿ ಪೈಲ್ವಾನ್ರಿಗೆ ಸದ್ಯ ತರಬೇತಿ ತಗೋತಾರ. ನಮ್ಮೂರಿಗೆ ಬಹಳ ವಿನಂತಿ ಮಾಡ್ಕೊಂಡಾಗ ಬಂದಾರ. ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ರಿಪ್ಪ. ಧನ್ಯವಾದ, ಧನ್ಯವಾದ, ಧನ್ಯವಾದ.
ಇರ್ಲಿ ಇರ್ಲಿ.
ಈ ಕುಸ್ತಿಗೆ ಅವರು ನಾವು ಕೂಡ ತೀರ್ಪುಗಾರರಾಗಿರ್ತೀವಿ. ಹಂಗ ನಮ್ ಸರ್ ಇರ್ತಾರ. ಯಾಕೆ ನೀತ್ ಕೋ ಆಪ್ನೆ ದೇಖಾ, आप भी जानते हो कुश्ती आर पार होनी चाहिए, ये दर्शक मानना चाहिए. मैं कोई बड़ा नहीं हूं, ये जब दर्शक माने तब कुश्ती होगी. इतना अच्छा कुश्ती दिखाना आपने. चलो शुरू करो. ಜೋರಾಗಿ ಚಪ್ಪಾಳೆ ಬರ್ಲಿ ನಮ್ಮ ಊರಿನ ಕಡೆ ಕುಸ್ತಿಗೆ.
ಹೌದಾ ಹುಲಿ.
ಇನ್ನೊಬ್ಬಾಕಿ ಕೊಲ್ಲಾಪುರದಾಗ ಹೆಣ್ಮಗಳದ, ಗಂಡ ಸತ್ತಾನ್, ಮನಿ ಇಲ್ಲ, ಹೊಲ ಇಲ್ಲ, ಒಂದ ಹೆಣ್ಣಿನ ಹೊಟ್ಟೆಯಾಗಿರ್ತಾನ, ಸತ್ತಾನ. ಒಂದ ಹೆಣ್ಣು ಹುಟ್ಟೈತಿ. ಅವ್ವ 3 ಮನಿ 6 ಮನಿ ಮುಸುರಿ ತಿಕ್ತಾಳ ದಿನ. 19 ದೇಶಕ್ಕೆ ಹೋಗಿ ಆಡಿ ಬತ್ತ ಹುಡುಗಿ ಮೊನ್ನೆ.
ಹೌದು ಹುಲಿ.
ಮಂದಿ ಮನಿ ಮುಸುರಿ ತಿಕ್ಕವ್ರ ಮಕ್ಕಳು ಹೊಂಟಾರ ಅಂದ್ಮೇಲ ನಮ್ಮ ಊರಾಗ ಎಟ್ಟ ಹೈನತಿ ಹಾಲತಿ ಎಲ್ಲಾ ಬಳಬಳದ ಬಳಬಳದ ಬುರುಗ ಸಹಿತ ಬಳದ ಗೌಳಿಗ್ಯಾಗ ವರ್ಷ ಎದಕ್ ಬರ್ತಾವ?
ನನಗಂದು ಹೇಳಿ ಹೋಗಲ್ಲ. ಈ ಗಡಿ ಹಳದಿ ಚೋಟಿ ಗಡಿ ಹಗರೈತೆ.
ಅದೊಂದ್ ಯಾವ್ದೋ ಸರ್ಕಾರಿ ಹುಲ್ ಹಚ್ಚೇರಿ ಹೋಗುದು, ಅದನ್ನ ಕಡಿದು ಅವ್ರ ಮುಂದೆ ಹಾಕುದು.
ಆ ಗಡಿ ಒಳೆ ಮನಗಂಡ ಐತೆ.
ಎಲ್ಲಿ ಬರ್ಬೇಕು ಅವಕ್ ತಾಕತ್ ಬಾ ಅಂದ್ರ? ಮೊದಲು ಯಾವ್ದೋ ಓಣ್ಯಾಗ ತುಪ್ಪ ಕಾಸ್ತಿದ್ರ ಇನ್ನೊಂದ್ ಯಾವ್ದೋ ಓಣ್ಯಾಗ ಯಾರೋ ಕಾಸ್ಲಾಕ್ತಾರ ಅನ್ನುವಂತ ವಾಸ ಇರ್ತಿತ್ತು.
10 ಟ್ರ್ಯಾಕ್ಟರ್, 11 ಕಾರ್ ಗಾಡಿ, 20 ಬುಲೋಟ, 10 ಎಮ್ಮಿ ಗೆದ್ದಾನವ. ಆ ಚಿಕ್ಕಡೆ ಅವ, ಈ ಚಿಕ್ಕಡೆ ಆ ದಮ್ಮನ ಅವದಲ್ಲ ಅವ. ಹಾ ಹಾ
ಓಹೋ,
ಬಾಕ್ಸರ್.
10 ಕಿಲೋ ತೂಕದ ವ್ಯತ್ಯಾಸ. ಓಹೋ ಓಹೋ, ಹಾ छोड़िए छोड़िए बिटा अंदर आइए पहलवान जी.
ಅವ ಹೆಚ್ಚದಂತ ತಾಕತ್.
Ready start. ಇಂದ ಅಡಳಟ್ಯಾಕ್ ಕುಸ್ತಿ ಆಗಿದ್ದು ಆಜುಬಾಜು ಊರುಗಳಿಗೆ ಕೇಳಿಸಬೇಕಾದ್ರೆ ಒಂದು ಸಲ ಜೋರಾಗಿ ಬೋಲೋ ಬಜರಂಗ ಬಲಿ ಕಿ, ಬಸವೇಶ್ವರ ಮಹಾರಾಜ್ ಕಿ.
ಹಲೋ, ಈಗ ಇನ್ನ ಈಗ ಮುಗಿತ ಮಂದಿ ಎಲ್ಲ ಯಾಕಂತ.